ನಿರ್ಮಾಪಕರು ಲಾಸ್ ಆಗಿಬಿಡ್ತಾರೆ, ಪ್ರಾಣ ಕಳ್ಕೊಂಡ್ಬಿಡ್ತಾರೆ. ಅವಾಗ ಅನಕೃಷ್ಣ ಹೇಳ್ತಾರೆ, ಕನ್ನಡ ಉಳಿಯೋಂಗಿದ್ರೆ ಒಂದಿಬ್ಬರು ನಿರ್ಮಾಪಕರು ಸತ್ರು ಪರವಾಗಿಲ್ಲ ವಿನಯ ಅಂತಾರೆ. ಹಾಗೆ ನಾವು ಚಂದನವನವನ್ನು ಉಳಿಸಲೇಬೇಕಾಗಿತ್ತು. ಇವತ್ತು ಬೆಂಗಳೂರಿನಲ್ಲಿ ಐನೂರು ರೆಕಾರ್ಡಿಂಗ್ ಸ್ಟುಡಿಯೋ ಇದ್ದಾರೆ, ಒಂದು ಸಾವಿರ ವಾದ್ಯಗಾರಿದ್ದಾರೆ, ಅರೇಂಜರ್ಸು ಇಪ್ಪತ್ತೈದು ಜನ ಅರೇಂಜರ್ಸ್ ಇದ್ದಾರೆ. ಇದೆಲ್ಲ ಯಾಕಾಯಿತು ಅಂದರೆ ನಾವು ಹಠ ಹಿಡಿದು ಬೆಂಗಳೂರಿನಲ್ಲಿ ಚಂದನವನವನ್ನು ಗಟ್ಟಿ ಉಳಿಸುವ ಕೆಲಸಕ್ಕೆ ಇದೆಲ್ಲ ಮಾಡಿದ್ದು. ಇಷ್ಟೆಲ್ಲ ಮಾಡ್ತಾ ಈ ಆಡು ಮಾತಿಗೆ ತಟ್ಟಿದ ಈ ದೋಷವನ್ನು ರಿಪೇರಿ ಮಾಡಬೇಕು ಅಂತ ಈ ಆಡು ಮಾತಿಗೆ ಗೌರವ ಕೊಡೋದಕ್ಕೆ ಒಂದು ಸಂಗೀತ ಶಾಸ್ತ್ರವನ್ನು ಹುಟ್ಟಿಸೋಣ, ದೇಸಿ ಸಂಗೀತಕ್ಕೆ ಒಂದು ಶಾಸ್ತ್ರವನ್ನು ತರೋಣ, ಆಡು ಮಾತಿನ ಆ ಸಾಹಿತ್ಯಕ್ಕೆ ಗೌರವ ತರೋಣ ಅಂತ ನಾನು ಇಪ್ಪತ್ತು ವರ್ಷಗಳ ಹಿಂದೆ ಈ ಸಭೆಯಲ್ಲಿ ಕೂತಿರ್ತಕ್ಕಂಥ ಒಬ್ಬ ಋಷಿಯ ಹತ್ರ ಬಂದೆ. ಇಲ್ಲಿ ರಾಘವ್ ಅವರು ಕೂತಿದ್ದಾರೆ. ಸರ್, ನಿಮಗೆ ನೆನಪಿರ್ಬೇಕಪ್ಪ, ನಾನು ಅಶಿಸ್ತಿನ ವ್ಯಕ್ತಿ. ಆವಾಗ ಅವರನ್ನು ಭೇಟಿ ಮಾಡಿ ನಾನು ಹೀಗೆ ದೇಸಿ ಸಂಗೀತಕ್ಕೆ ಒಂದು ಶಾಸ್ತ್ರ, ಒಂದು ಲಿಪಿ ಇದನ್ನೆಲ್ಲ ಮಾಡಬೇಕು ಅಂತಿದ್ದೀನಿ, ನನಗೆ ಒಂದು ಪಿ ಎಚ್ ಡಿ ಮಾಡೋದಕ್ಕೆ ನನಗೆ ಗೈಡ್ ಮಾಡಿ ಸರ್ ಅಂತ. ಅವರು ಅದನ್ನು ವಿಸ್ತಾರವಾಗಿ ಎಕ್ಸ್ಪ್ಲೈನ್ ಮಾಡಿ ನನಗೆ ಹೇಗೆ ಮಾಡಬೇಕು ಅಂದರು. ಆದರೆ ಅದನ್ನು ಮುಂದುವರ್ಸೋಕ್ಕಾಗಲಿಲ್ಲ. ನಾನು ಅಲ್ಲಿಂದ ದೊಡ್ಡ ದೊಡ್ಡ ತಾಪತ್ರಯಗಳಲ್ಲಿ ಸಿಲುಕಿ ಈ ತಪಸ್ಸನ್ನು ಮಾಡ್ತಾ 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 ಈಗ ಹದಿನೆಂಟು ವರ್ಷ ಆದಮೇಲೆ ಐದನೇ ಸಂಗೀತ ಶಾಸ್ತ್ರ ಅನ್ನುವ ಒಂದು P H D thesis Gangubai Hangal ಯೂನಿವರ್ಸಿಟಿಯವರು ಅದನ್ನು ಮಾನ್ಯತೆ ಮಾಡಿದ್ದಾರೆ. ಅದರ ಜೊತೆಯಲ್ಲಿ ದೇಸಿ ಸಂಗೀತ ಲಿಪಿ ಇತ್ಯಾದಿ ಎಲ್ಲ ವಿಶ್ವಮಟ್ಟಕ್ಕೆ ಏರುವಂಥ ಒಂದು ಆವಿಷ್ಕಾರವಾಗಿದೆ ಅಂತ ಅದಕ್ಕೆ ಮಾನ್ಯತೆ ಸಿಕ್ಕಿದೆ. ಇದೆಲ್ಲ ಯಾಕೆ ಹೇಳಕ್ಕೆ ಬಂದೆ ಅಂದರೆ, ನಾನು ಈ ವೇದಿಕೆಯಲ್ಲಿ ಇವತ್ತು ನಿಂತಿರೋದಕ್ಕೆ ನಾನು ತುಂಬ ಋಣ ಋಣವನ್ನು ಹೊತ್ಕೊಂಡಿದ್ದೀನಿ. ಶಂಕರೇಗೌಡರು ನಾಟಕ ಕಲೆ ಮುಖಾಂತರ ಮಂಡ್ಯವನ್ನು ಕಟ್ಟವರು. ನಾನು ಹೇಗೆ ಋಣ ತೀರಿಸೋದು? ಒಂದೇ ದಾರಿ, ನಾನು ಹಾಡು ಬಲ್ಲವನು. ಹಾಡಿನಿಂದ ಈ ಮಂಡ್ಯದ ಜನತೆಯನ್ನು ರಂಜಿಸ್ತಾ ಚಿಂತಿಸ್ತಾ ಒಟ್ಟುಗೂಡಿಸುವ ಕೆಲಸವನ್ನು ನಾನು ಮಾಡೋದಕ್ಕೆ ನಿರ್ಧಾರ ಮಾಡಿದ್ದೀನಿ. ಇಲ್ಲಿ ಅನನ್ಯ ಅಂತ ಒಂದು ಸಂಸ್ಥೆ ಇದೆ. ಆ ಅನನ್ಯ ಸಂಸ್ಥೆಯಲ್ಲಿ ನನ್ನ ದೇಸಿ ವಿದ್ಯಾಸಂಸ್ಥೆಯ ಸಂಗೀತ ಶಾಲೆಯನ್ನು ಪ್ರಾರಂಭ ಮಾಡಿದ್ದೀನಿ. ಅಲ್ಲಿ ನಮ್ಮ ಈ ಯೂನಿವರ್ಸಿಟಿಯವರು ನಮಗೀಗ ಐದನೇ ಸಂಗೀತ ಶಾಸ್ತ್ರ ಸರ್ಟಿಫಿಕೇಟ್ ಕೋರ್ಸ್ಗೆ ನಮಗೆ ಒಪ್ಪಿಗೆ ಕೊಟ್ಟಿದೆ. Carnatic music certificate course, Hindustani Sangeetha certificate course, ಐದನೇ ಸಂಗೀತ ಶಾಸ್ತ್ರ ಸರ್ಟಿಫಿಕೇಟ್ ಕೋರ್ಸ್, ಸುಗಮ ಸಂಗೀತ ಸರ್ಟಿಫಿಕೇಟ್ ಕೋರ್ಸ್ ಮತ್ತು ಸಿನಿಮಾ ಸಂಗೀತ. ಇದು ಬಹಳ ವಿಶೇಷ. ಸಿನಿಮಾ ಸಂಗೀತದ ಸರ್ಟಿಫಿಕೇಟ್ ಕೋರ್ಸ್ ಕೂಡ ಮಾನ್ಯತೆ ಕೊಟ್ಟಿದೆ. ಈ ಐದು ಕೋರ್ಸ್ಗಳನ್ನು ಮಂಡ್ಯ ಜಿಲ್ಲೆಯಲ್ಲಿ ನಾನು ಪ್ರಾರಂಭಿಸ್ತೀನಿ. ಜುಲೈ ಹದಿನೈದನೇ ತಾರೀಕಿಂದ ಎಲ್ಲ ಪಾಠಗಳು ಶುರುವಾಗುತ್ತೆ. ಎಲ್ಲ ಮಕ್ಕಳಿಗೆ ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲ ಮಕ್ಕಳಿಗೆ ಆನ್ಲೈನ್ ಮತ್ತು ಆಫ್ಲೈನಲ್ಲಿ ಈ ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ಕಲಿಸುವ ನಿರ್ಧಾರ ತಗೊಂಡಿದ್ದೀನಿ. ಇದರ ಜೊತೆಯಲ್ಲಿ ಜೆ ಪಿ ಅವರಿಗೆ ನಾನು ಒಂದು ರಿಕ್ವೆಸ್ಟ್ ಇದೆ. ಇವತ್ತು ಕರ್ನಾಟಕ ಭವನಕ್ಕೆ ಹೋಗಿದ್ದೆ, ಅಲ್ಲಿ ಭಾಳ ಶಿಸ್ತಾಗಿ ಆ ಸಂಸ್ಥೆಯನ್ನು ಕಟ್ಟಿದ್ದಾರೆ. ಆ ಆಫೀಸಲ್ಲಿ ಕೂತ್ರೇನೆ ಒಂದು ಪಾಸಿಟಿವ್ ವೈಬ್ರೇಷನ್ ಇದೆ. ಅಲ್ಲಿ ಸ್ವಲ್ಪ ಹೊತ್ತು ಕೂತಿದ್ದಾಗ ಎದುರುಗಡೆ ಒಂದು ಕಟ್ಟಡ ಇತ್ತು. ಏನು ಸರ್ ಈ ಕಟ್ಟಡ ಅಂತೆ, ಇಲ್ಲಿ ಒಂದು ಸಭಾಂಗಣ ಕಟ್ಟಡ ಇದ್ದೀವಿ ಅಂತ ಕೇಳಿದ್ರು. ಅದ್ರದ್ದು ಏನೇನೋ ಪ್ಲ್ಯಾನ್ಸ್ ಎಲ್ಲ ಹೇಳಿದ್ರು. ನಾನು ಅವರಿಗೆ ಒಂದು ರಿಕ್ವೆಸ್ಟ್ ಮಾಡಿದೆ, ಒಂದು ಕಾರ್ಯಕ್ರಮವನ್ನು ರೂಪಿಸಿ ಐನೂರು ಡೋನರ್ಸ್ ಹತ್ತತ್ತು ಸಾವಿರ ರೂಪಾಯಿ, ಐನೂರು ಡೋನರ್ಸ್ ಹತ್ತತ್ತು ಸಾವಿರ ರೂಪಾಯಿ. ಪುಟ್ಟರಾಜು ಸಾರ್ಗೆ ನೂರು ಟಿಕೆಟ್ ಕೊಟ್ಬಿಡೋಣ, ಚಲುವರಾಯ ಸ್ವಾಮಿಯವರಿಗೆ ನೂರು ಟಿಕೆಟ್ ಕೊಟ್ಟು ಐನೂರು ಡೋನರ್ಸು ಹತ್ತತ್ತು ಸಾವಿರ ರೂಪಾಯಿ, ಐವತ್ತು ಲಕ್ಷ ರೂಪಾಯಿ ಅದರಿಂದ ಬರುವ ಹಾಗೆ ಯೋಚನೆ ಮಾಡಿ ನಾನು ನನ್ನ ತಂಡದ ಜೊತೆಯಲ್ಲಿ ಅದ್ಭುತವಾದ ಒಂದು ಸಂಗೀತದ ಕಾರ್ಯಕ್ರಮವನ್ನು ನನ್ನ ಖರ್ಚಿನಲ್ಲಿ ಇಲ್ಲಿ ನಾನು ಅದನ್ನು ಪ್ರಾರಂಭಿಸ್ತೇನೆ. ಬಿ ಜಿ ಎಸ್ನವರು ಹೇಗೂ ಇದ್ದಾರೆ, ಸಭಾಂಗಣ ಕೊಡ್ತಾರೆ, ಅತಿಥಿ ಸತ್ಕಾರ ಊಟ ಎಲ್ಲ ಫ್ರೀಯಾಗಿ ಕೊಡ್ತಾರೆ, ಅದೇನು ಪ್ರಶ್ನೆ ಇಲ್ಲ. ಮತ್ತು ಓಡಾಡೋಕ್ಕೆ ಬೇಕಾದಷ್ಟು ಗಂಡುಗಳಿದ್ದಾರೆ ನಮ್ಮಲ್ಲಿ. ಹಾಗಾಗಿ ಹೆಚ್ಚು ಖರ್ಚು ಮಾಡದೆ ಐವತ್ತು ಲಕ್ಷವನ್ನು ನೇರವಾಗಿ ಸಭಾಮಂಟಪಕ್ಕೆ ಹಾಕೋಣ. ನಾವು ಕೊಡುವ ಕಾರ್ಯಕ್ರಮ ಎಲ್ಲರನ್ನ ರಂಜಿಸಲಿ ಅಂತ ಹಾರೈಸಿ ಇವತ್ತು ಈ ವೇದಿಕೆಯಲ್ಲಿ ನನಗೂ ನನ್ನ ಪತ್ನಿಗೂ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.